Hello guys, welcome back to my YouTube channel. Guys, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೀವು ತಮ್ಮಲ್ಲಿ ನೋಡಿರೋ ಹಾಗೆ ನಿಮ್ಮ ಒಂದು ಫೋಟೋನ ಆ ಥರ ಹೇಗೆ ಕ್ರಿಯೇಟ್ ಮಾಡೋದು ಅಥವಾ ಎಡಿಟ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ನಾನು ಜಸ್ಟ್ ಅದನ್ನ ಎಕ್ಸಾಂಪಲ್ ಆಗಿ ನಿಮಗೆ ತೋರಿಸಿರೋದು. ಮತ್ತೆ ನೀವು ನಿಮ್ಮ ಒಂದು ಸೆಲೆಬ್ರಿಟಿ ಯಾರು ನಿಮ್ಮ ನೆಚ್ಚಿನ ಸೆಲೆಬ್ರಿಟಿಗಳು ಇರ್ತಾರಲ್ಲ, ಅವರ ಒಂದು ಫೋಟೋನ ನೀವು ಆ ಥರ ಎಡಿಟ್ ಮಾಡ್ಕೊಳ್ಬೋದು, ಓಕೆನಾ? ಸೊ ತುಂಬ ಲೇಟ್ ಮಾಡೋದು ಬೇಡ. ನೀವು ಏನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಓಕೆ ಗೈಸ್, ತುಂಬ ಲೇಟ್ ಮಾಡೋದು ಬೇಡ, ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಗೈಸ್, ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೇನೆ. ಸೊ ನೀವು ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಟೆಲಿಗ್ರಾಮ್ ಚಾನಲ್ ಓಪನ್ ಆಗುತ್ತೆ. ಸೊ ಈ ಒಂದು ಚಾನಲ್ಗೆ ಜಾಯ್ನ್ ಆಗಿ, ಜಾಯ್ನ್ ಆದಮೇಲೆ ಇಲ್ಲೇನು ನಿಮಗೆ ಕಾಣ್ತಾ ಇದೆಯಲ್ಲ ಸ್ಕ್ರೀನ್ ಮೇಲೆ, ಈ ಒಂದು ಪ್ರಾಂಪ್ಟ್ನ ಕಾಪಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡು ಅದನ್ನು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಮಾಡ್ಕೊಂಡು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ನಂತರ ನಿಮ್ಮ ಒಂದು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಸರ್ಚ್ ಬಾರಲ್ಲಿ ChatGPT ಅಂತ ಸರ್ಚ್ ಮಾಡ್ಕೊಳ್ಳಿ. ChatGPT ಅಂತ ಸರ್ಚ್ ಮಾಡ್ಕೊಂಡು ಆ ಒಂದು ವೆಬ್ಸೈಟನ್ನು ಓಪನ್ ಮಾಡ್ಕೊಳ್ಳಿ. ಸೊ ನಾನು ಇವಾಗ ChatGPT ಅನ್ನೋ ಒಂದು AI ವೆಬ್ಸೈಟನ್ನು ಓಪನ್ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಲೋಡಿಂಗ್ ಆಗ್ತಾಯಿದೆ, ನೆಟ್ವರ್ಕ್ ಇಶ್ಯೂ ಇದೆ, ಓಕೆನಾ? ಸೊ ನಾನಿವಾಗ ಓಪನ್ ಮಾಡ್ಕೊಂಡೆ. ಸೊ ಇಲ್ಲೇ ಮೇನ್ ಇರೋದು, ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ಕೊಡ್ತಾ ಇರ್ತೀನಿ. ಸೊ ಯಾರೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಇಲ್ಲೇ ಮೇನ್ ಇರೋದು. ಇವಾಗ ಅಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಥರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಆ್ಯಡ್ ಅ ಫೈಲ್ ಅಂತ ಇದೆ ನೋಡಿ, ಅದ್ರ ಮೇಲೆ ಆದಮೇಲೆ ಇಲ್ಲಿ third option photos and videos ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ಮೇಲ್ಗಡೆ ಇಮೇಜ್, ಆಡಿಯೋ, ವಿಡಿಯೋ ಅಂತ ಏನಿದೆಯಲ್ಲ, ಅಲ್ಲಿ ಇಮೇಜ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇವಾಗ ಸ್ಕ್ರೋಲ್ ಮಾಡಿ. ಇಲ್ಲಿ ಸ್ಕ್ರೋಲ್ ಮಾಡಿ ನಿಮಗೆ ಯಾವ ಒಂದು ಫೋಟೋ ಬೇಕಲ್ಲ ಆ ಒಂದು ಫೋಟೋನ, ಅಂದರೆ ಕ್ಲಿಯರ್ ಸೆಲ್ಫಿ ಇರೋ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ಮಾತ್ರ ChatGPTಗೆ ನಿಮ್ಮ ಒಂದು ಫೋಟೋ ಅಪ್ಲೋಡ್ ಆಗುತ್ತೆ. ಸೊ ನಾನಿವಾಗ ನನ್ನ ಒಂದು ಫೋಟೋನ ಹುಡುಕಿ ಸೆಲೆಕ್ಟ್ ಮಾಡ್ತೀನಿ, ಓಕೆನಾ? ಸ್ವಲ್ಪ ವೇಟ್ ಮಾಡಿ. ಓಕೆ ಗೈಸ್, ನಾನಿವಾಗ ನನ್ನ ಒಂದು ಫೋಟೋನ ಸೆಲೆಕ್ಟ್ ಮಾಡಿದೆ, ಓಕೆನಾ? ನೋಡ್ಬೋದು ಯಾವ ಥರ ಅಪ್ಲೋಡ್ ಆಗ್ತಾಯಿದೆ ಅಂತ. ಇವಾಗ ನೀವೇನು ಕಾಪಿ ಮಾಡ್ಕೊಂಡಿರ್ತಾರಲ್ಲ ಆ ಒಂದು ಪ್ರಾಂಪ್ಟ್ನ ಇಲ್ಲಿ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿ ಆದಮೇಲೆ ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ, ಅಲ್ಲಿ ಬ್ರೆಕೆಟಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅಂತ ಏನಿದೆ ಅಲ್ಲ, ಸೊ ಅಲ್ಲಿ ನಿಮಗೆ ನಿಮ್ಮ ಒಂದು ಇಷ್ಟವಾಗಿರುವಂಥ ಸೆಲೆಬ್ರಿಟಿ ನೇಮ್ನ ಹಾಕ್ಕೊಳ್ಬೇಕು. ಅಂದರೆ ರಾಕಿಂಗ್ ನಿಮಗೆ ಯಾವ ಒಂದು ಸೆಲೆಬ್ರಿಟಿ ಫೋಟೋ ನಿಮ್ಮ ಒಂದು ಬ್ಯಾಕ್ ಹಿಂದ್ಗಡೆ ಫೋಟೋ ಬೇಕಲ್ಲ, ಆ ಒಂದು ಸೆಲೆಬ್ರಿಟಿ ಫೋಟೋನ ಹಾಕೊಂಡು ನೀವು ಆ ಒಂದು ಪ್ರಾಂಪ್ಟ್ನ ಸೆಂಡ್ ಮಾಡಬೇಕಾಗತ್ತೆ. ಸೊ ನಾನಿವಾಗ ಎಕ್ಸಾಂಪಲ್ಲಾಗಿ ಆಗಲೇ ರಾಕಿಂಗ್ ಸ್ಟಾರ್ ಯಶ್ ಅಂತ ಹಾಕಿದ್ದೆ. ಸೊ ಇವಾಗ ಕಿಚ್ಚ ಸುದೀಪ್ ಅಂತ ಹಾಕ್ತಾಯಿದ್ದೀನಿ. ಸೊ ಇವಾಗ ಕಿಚ್ಚ ಸುದೀಪ್ ಅಂತ ಹಾಕಿ ನಿಮಗೆ ಈ ಪ್ರಾಂಪ್ಟನ್ನು ಸೆಂಡ್ ಮಾಡಿ ಮತ್ತು ಫೋಟೋ ಯಾವ ಥರ ಜನ್ರೇಟ್ ಆಗುತ್ತಂತೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ, ಓಕೆನಾ? ಇವಾಗ ಸಿಂಪಲಾಗಿ ಕಿಚ್ಚ ಸುದೀಪ್ ಅಂತ ಹಾಕಿದೆ, ಆ ಬ್ರ್ಯಾಕೆಟಲ್ಲಿ ಹಾಕಿ ಇವಾಗ ಸೆಂಡ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಸೆಂಡ್ ಮಾಡಿದ ಮೇಲೆ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ, 5ರಿಂದ 10 ನಿಮಿಷ. ಸೊ ನೀವು ಇದರಲ್ಲೇ ವೇಟ್ ಮಾಡ್ಬೇಕಂತೇನಿಲ್ಲ. ಸೊ ಇದನ್ನು ಬ್ಯಾಕ್ಗ್ರೌಂಡಲ್ಲಿ ರನ್ ಆಗೋಕ್ಕೆ ಬಿಟ್ಟು ನೀವು ಬೇರೆ ಆ್ಯಪನ್ನು ಯೂಸ್ ಮಾಡ್ಬೋದು, ಓಕೆನಾ? ಸೊ ನಾನು ನಿಮಗೆ ಒಂದು 5ರಿಂದ 10 ನಿಮಿಷ ಬಿಟ್ಟು ಮತ್ತೆ ಸಿಗ್ತೀನಿ. ಓಕೆ ಗೈಸ್, ಸೊ ನಾನು ಇವಾಗ ಮತ್ತೆ ಒಂದು 5ರಿಂದ 10 ನಿಮಿಷ ಬಿಟ್ಟು ChatGPT ವೆಬ್ಸೈಟನ್ನು ಮತ್ತೆ ಓಪನ್ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಲೋಡಿಂಗ್ ಆಗ್ತಾಯಿದೆ. ಓಕೆ, ಲೋಡಿಂಗ್ ಆಯಿತು. ಸೊ ನೋಡ್ಬೋದು, ಇವಾಗ ಫೋಟೋ ಇನ್ನೂ ಜನ್ರೇಟ್ ಆಗಿಲ್ಲ. ಈಗ ಜನ್ರೇಟ್ ಆಗಿಲ್ಲ ಅಂತ ನೀವು ಏನೂ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ, ಓಕೆನಾ? ಸೊ ನಾನು ಹೇಳೋ ಥರ ಮಾಡಿ. ಇವಾಗ ಮೇಲ್ಗಡೆ 3 ಡಾಟ್ ಏನಿದೆಲ್ಲ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ಥರ್ಡ್ ಆಪ್ಷನ್ ಲೈಬ್ರರಿ ಅಂತ ಏನಿದೆಲ್ಲ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸ್ವಲ್ಪ ವೇಟ್ ಮಾಡಿ. ಸೊ ಲೋಡಿಂಗ್ ಆಗುತ್ತೆ, ಸ್ವಲ್ಪ ವೇಟ್ ಮಾಡಿ. ಓಕೆ, ಜನ್ರೇಟ್ ಆಗಿ ಬಂದಿದೆ ನೋಡಿ. ಅಂದರೆ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಕ್ವಾಲಿಟಿ ಅಷ್ಟೊಂದು ಬಂದಿಲ್ಲ. ಸೊ ಇದನ್ನು ಇದೇ ನಾನು ಏನು ಹೇಳ್ಕೊಟ್ಟಿನಲ್ಲ ಇದೇ ಪ್ರೊಸೆಸನ್ನು ಇನ್ನೊಂದು ಸಾರಿ ನೀವು ಟ್ರೈ ಮಾಡಿ, ಪಕ್ಕಾ ಈ ಕ್ವಾಲಿಟಿ ಇಂಪ್ರೂವ್ಮೆಂಟ್ ಆಗಿ ಬರುತ್ತೆ, ಓಕೆನಾ? ಸೊ ಗೈಸ್, ನೀವೇನಾದರೂ ಇಲ್ಲಿವರೆಗೂ ನಮ್ಮ ಒಂದು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಹೇಗಿತ್ತಂತ ಹೇಳಿ ಒಂದು ಕಾಮೆಂಟ್ ಮಾಡಿ. ಗೈಸ್, ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.